ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ಒಳ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲಿ ಅಪಸ್ವರ ಇದ್ರೂ ಕೂಡ ವರದಿ ಸ್ವೀಕಾರ ಆಗಿ ರಾಜ್ಯ ಸರ್ಕಾರ ಅದನ್ನ ಅನುಷ್ಠಾನಕ್ಕೆ ತಂದಿದ್ದು ಕೂಡ ಆಯ್ತು. ಇದರ ಬೆನ್ನಿಗೆ ಈಗ ಯಾರೆಲ್ಲ ಸಾಮಾಜಿಕ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೋ ಅವರನ್ನ ಫೈಂಡ್ ಔಟ್ ಮಾಡೋ ನಿಟ್ಟಿನಲ್ಲಿ ಜಾತಿ ಗಣತಿಗೆ ನಿರ್ಧಾರ ಆಗಿದೆ ರಾಜ್ಯ ಸರ್ಕಾರದಿಂದ. ಬಟ್ ಈ ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುರುಬ ಸಮುದಾಯಕ್ಕೆ ಬಂಪರ್ ಗಿಫ್ಟ್ ಕೊಡೋದಕ್ಕೆ ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ಚಿಂತನೆಗಳು ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ದಾಯ್ತು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ಮೂಲಕ ಈಗ ಜಾತಿ ಗಣತಿಗೆ ನಿರ್ಧಾರ ಆಗಿದೆ. ಆ ಮೂಲಕ ಕುರುಬ ಸಮುದಾಯಕ್ಕೆ ಬಂಪರ್ ಗಿಫ್ಟ್ ಕೊಡಬಹುದಾ ಸಿಎಂ ಸಿದ್ದರಾಮಯ್ಯ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನ ಆಲ್ರೆಡಿ ಜಾರಿ ಮಾಡಿ ಆಗಿದೆ. ಈಗ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ಮೂಲಕ ಜಾತಿ ಗಣತಿಗೆ ನಿರ್ಧಾರ ಆಗಿದೆ. ಈ ಸಂದರ್ಭದಲ್ಲಿ ಕುರುಬ ಸಮುದಾಯಕ್ಕೆ ಬಂಪರ್ ಗಿಫ್ಟ್ ಕೊಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಸಿದ್ಧರಾಗಿದ್ದಾರಾ ಅಂತ. ಇದು ನಿನ್ನೆ ಮೊನ್ನೆಯಿಂದ ಬೇಡಿಕೆ ಅಲ್ಲ, ದಶಕಗಳ ಹೋರಾಟ, ಅವರ ಕನಸು ನನಸು ಮಾಡುವಲ್ಲಿ ಸಿಎಂ ಸಿದ್ದರಾಮಯ್ಯ ಮುಂದಾಗ್ತಿದ್ದಾರಾ ಅಂತ. ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರ್ಪಡೆಗೆ ಚಿಂತನೆ ಆಗ್ತಾ ಇದೆಯಂತೆ. ಕುರುಬ ಸಮುದಾಯಕ್ಕೆ ಆ ಮೂಲಕ ಬಂಪರ್ ಗಿಫ್ಟ್ ಕೊಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗ್ತಿದ್ದಾರೆ ಅಂತ. ಸಿಎಂ ಸಿದ್ದರಾಮಯ್ಯನವರು ಈಗ ಇರುವಂತ ಅಷ್ಟು ಅವಧಿಯಲ್ಲಿ ಅಧಿಕಾರದಿರುವಂತಹ ಸಂದರ್ಭದಲ್ಲಿ ತಮ್ಮ ಸಮುದಾಯಕ್ಕೆ ಏನಾದ್ರೂ ಮಾಡಿ ಕೆಳಗಿಳಿಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ದಶಕಗಳಿಂದ ಕೇಳ್ತಾ ಇರುವಂತ ಪ್ರಶ್ನೆ, ಹೋರಾಟ, ಅವರ ಕನಸು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಟ್ ಇಷ್ಟು ದಿನಗಳ ಕಾಲ ಅವರ ಕನಸಿಗೆ, ಅವರ ಕನಸುಗಳಿಗೆ ಬೆಲೆ ಕೊಡುವಂತಹ ಕೆಲಸಗಳು ಯಾವ ಪಕ್ಷದಿಂದಲೂ ಕೂಡ ಆಗ್ಲಿಲ್ಲ. ಬಟ್ ಈಗ ಒನ್ಸ್ ಅಗೇನ್ ನಂಬಿಕೆ ಇರೋದು ಕುರುಬ ಸಮುದಾಯದವರಿಗೆ ತಮ್ಮ ನಾಯಕ ಸಿಎಂ ಸಿದ್ದರಾಮಯ್ಯನವರ ಮೇಲೆ. ಹಾಗಾಗಿ ಈ ಬಾರಿ ಸಿಎಂ ಸಿದ್ದರಾಮಯ್ಯನವರು ನಮ್ಮ ದಶಕಗಳ ಕನಸನ್ನ ಈಡೇರಿಸ್ತಾರೆ ಅನ್ನುವಂತಹ ನಿರೀಕ್ಷೆಯೊಂದಿಗಿದ್ದಾರೆ. ಆ ನಿರೀಕ್ಷೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಎಸ್ಟಿ ಪಟ್ಟಿಗೆ ಕುರುಬ ಸಮುದಾಯವನ್ನ ಸೇರ್ಪಡೆ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಸಭೆಯ ಸೂಚನಾ ಪತ್ರ ಪರಿಶಿಷ್ಟ ಪಂಗಡಗಳ ಇಲಾಖೆಯ ಅಧಿಕಾರಿಗಳಿಗೆ ಕಳಿಸ್ಕೊಡ್ಲಾಗಿದೆಯಂತೆ. ಅಧ್ಯಯನದ ವರದಿ ತರಿಸಿಕೊಂಡು ಚರ್ಚೆ ಮಾಡೋದಕ್ಕೆ ನಿರ್ಧಾರ ಆಗಿದೆ. ಈಗಾಗಲೇ ಒಬಿಸಿ ಪಟ್ಟಿಯಲ್ಲಿದ್ದಾರೆ ಕುರುಬ ಸಮುದಾಯದವರು. ಪರಿಶಿಷ್ಟ ಪಂಗಡಗಳ ಪಟ್ಟಿಗೆ ಕುರುಬ ಸಮುದಾಯ ಸೇರ್ಪಡೆ ಆದ್ರೆ ಯಾಕ್ರಿ ಅದಕ್ಕೆ ಸೇರ್ಪಡೆ ಆಗಬೇಕು ಅಂತ ಕೇಳಬಹುದು ಬಹುತೇಕರು. ಈ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಗಿಫ್ಟ್ ಸಿಗುತ್ತೆ ಈ ಸಮುದಾಯಕ್ಕೆ, ಹಾಗಾಗಿ ಆ ಪಟ್ಟಿಗೆ ಆ ವರ್ಗಕ್ಕೆ ನಮ್ಮನ್ನ ಸೇರಿಸಬೇಕು ಅನ್ನೋದು ಬಹುದಿನಗಳ ಬೇಡಿಕೆ. ಬಟ್ ಈಗ ಆಲ್ರೆಡಿ ಆ ಪಟ್ಟಿಯಲ್ಲಿರೋರು, ಎಸ್ ಟಿ ಪಟ್ಟಿಯಲ್ಲಿರುವಂತಹ ಕೆಲ ಸಮುದಾಯದವರು ಇದನ್ನ ಒಪ್ಕೊಳ್ತಾರಾ? ನಮಗಿರುವಂತಹ ಮೀಸಲಾತಿಯನ್ನ ಹರಿದು ಹಂಚು ಬಿಡ್ತಾರಲ್ಲಪ್ಪ ಉಳಿದ ಸಮುದಾಯದವರಿಗೆ, ಹಂಗಾಗಬಾರ್ದು ಅಂತ ಈ ಹಿಂದಿನಿಂದಲೂ ಕೂಡ ವಾಲ್ಮೀಕಿ ಸಮುದಾಯ ಸೇರಿದಂತೆ ಬೇರೆ ಬೇರೆ ಸಮುದಾಯದವರು ಆಲ್ರೆಡಿ ಆ ಪಟ್ಟಿಯಲ್ಲಿರೋದು ವಿರೋಧ ವ್ಯಕ್ತಪಡಿಸ್ತಾ ಬಂದಿದ್ರು. ನಿಜವಾಗ್ಲೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿ ಹಿಂದುಳಿದವರಿಗೆ ಮಾತ್ರ ಮೀಸಲಾತಿ ಸಿಗಬೇಕು, ಅದನ್ನ ಬಿಟ್ಟು ನೀವು ಯಾರ್ಯಾರನ್ನೋ ಕರ್ಕೊಂಡ್ ಬಂದು ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಟಿ ಪಟ್ಟಿಗೆ ಸೇರಿಸ್ತೀರಿ ಅಂದ್ರೆ ಹೇಗೆ ಅನ್ನೋದನ್ನ ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಆ ಕಾರಣಕ್ಕೆ ಕುರುಬ ಸಮುದಾಯದ ಬಹುದಿನಗಳ ಬೇಡಿಕೆ ಈಡೇರೋದಕ್ಕೆ ಈಡೇರಿಸೋದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇತ್ತು ಕಾರಣಾಂತರಗಳಿಂದ. ಬಟ್ ಈಗ ಸಿಎಂ ಸಿದ್ದರಾಮಯ್ಯನವರು I think ನನಗನ್ಸೋದು ಐದು ವರ್ಷಗಳ ಪೂರ್ಣಾವಧಿಗೆ ನಾನೇ ಸಿಎಂ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಅಧಿಕಾರದ ಗದ್ದುಗೆಯಲ್ಲಿ ಇರೋದ್ರ ಒಳಗಡೆ ತಮ್ಮ ಸಮುದಾಯಕ್ಕೆ ಒಂದು ವಿಶೇಷ ಕೊಡುಗೆ ಕೊಡಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಂತೆ ಕಾಣಿಸುತ್ತೆ ಈ ಬೆಳವಣಿಗೆಯನ್ನ ನೋಡಿದ್ರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಸೀನಿಯರ್ ರಿಪೋರ್ಟ್ ರಿಪೋರ್ಟರ್ ವೀರೇಶ್ ದಾನಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ನನಗನ್ಸೋದು ಈ ಬೆಳವಣಿಗೆಯಿಂದ ಸಿಎಂ ಸಿದ್ದರಾಮಯ್ಯನವರು ತಾವು ಅಧಿಕಾರದ ಗದ್ದಿಗೆಯಿಂದ ಕೆಳಗಿಳಿಯೋ ಅಷ್ಟೊತ್ತಿಗೆ ತಮ್ಮ ಸಮುದಾಯಕ್ಕೆ ಬಂಪರ್ ಗಿಫ್ಟ್ ಕೊಡಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರಾ ಅಂತ.
ಖಂಡಿತವಾಗಿ ಶ್ರುತಿ, ಇಡೀ ಕುರುಬ ಸಮುದಾಯ ಬಹಳಷ್ಟು ದಶಕಗಳಿಂದ ಹೋರಾಟವನ್ನ ಮಾಡ್ತಾ ಇರುವಂತದ್ದು ಏನಂತಂದ್ರೆ, ಕುರುಬ ಸಮುದಾಯವನ್ನ ಒಬಿಸಿ ಪಟ್ಟಿಯಿಂದ ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಮಾಡಿ ಅನ್ನೋ ಒಂದು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಕಳೆದ ಹಿಂದಿನ ಸರ್ಕಾರದಲ್ಲೂ ಸಹ ಸ್ವಾಮೀಜಿಗಳಾಗಿರ್ಬೋದು ಮತ್ತು ಈಶ್ವರಪ್ಪ ಸೇರಿದಂತೆ ಬಹುತೇಕ ಕುರುಬ ಸಮುದಾಯದ ನಾಯಕರು ಎಲ್ಲರೂ ಸಹ ಹೋರಾಟವನ್ನ ಮಾಡಿ ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಮಾಡಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲೇ ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಹತ್ವದ ನಿರ್ಧಾರಕ್ಕೆ ಮುಂದಾಗ್ತಾ ಇರುವಂತದ್ದು ಏನಂದ್ರೆ, ಇವತ್ತು ಮಧ್ಯಾಹ್ನಕ್ಕೆ ಒಂದು ಸಭೆಯನ್ನು ಕರೆದಿರುವಂತದ್ದು. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇವತ್ತು ಮಧ್ಯಾಹ್ನ ಎಂ ಎಸ್ ಬಿಲ್ಡಿಂಗ್ ನಲ್ಲಿ ಸಭೆಯನ್ನ ಕರೆದು ಕುಲಶಾಸ್ತ್ರೀಯ ಅಧ್ಯಯನದ ವರದಿಯನ್ನ ತರಿಸ್ಕೊಂಡು ಇವತ್ತು ಚರ್ಚೆ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಈಗಾಗ್ಲೇ ಕಾಡು ಕುರುಬ ಮತ್ತು ಜೇನು ಕುರುಬ ಎಸ್ ಟಿ ಪಟ್ಟಿಯಲ್ಲಿ ಇರೋದ್ರಿಂದ ಉಳಿದ ಎಲ್ಲ ಕುರುಬ ಸಮುದಾಯದ
ವೀರೇಶ್, ಈಗ ಸೇರ್ಸೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ನಿರ್ಧಾರ ಮಾಡಿದ್ರು ಕೂಡ ಆಲ್ರೆಡಿ ಎಸ್ ಟಿ ಪಟ್ಟಿಯಲ್ಲಿ ಇರುವಂತಹ ಉಳಿದ ಸಮುದಾಯದವರು, ಫಾರ್ ಎಕ್ಸಾಂಪಲ್ ಈಗ ವಾಲ್ಮೀಕಿ ಸಮುದಾಯದವರು ಈ ಹಿಂದಿನಿಂದ ವಿರೋಧ ಮಾಡ್ತಾ ಇದ್ರು, ಅವರು ಒಪ್ಕೊಳ್ತಾರಾ? ಇದು ಕೂಡ ಪ್ರಶ್ನೆ ಆಗುತ್ತೆ.
ಖಂಡಿತವಾಗಿ ಶ್ರುತಿ, ಎಸ್ ಟಿ ಸಮುದಾಯ ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡ್ಲಿಕ್ಕೆ ಸಾಕಷ್ಟು ವಿರೋಧವನ್ನ ಮಾಡ್ತಾ ಇರುವಂತದ್ದು. ಈ ವಿಚಾರವೇ ಮುಂದಿನ ದಿನಗಳಲ್ಲಿ ರಾಜಕೀಯ ಹಗ್ಗ ಜಗ್ಗಾಟ ಮತ್ತು ಒಂದು ಸಂಘರ್ಷಕ್ಕೂ ಸಹ ಕಾರಣ ಆಗ್ಬಹುದು. ಯಾಕಂತಂದ್ರೆ ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಆದ್ರೆ ಕುರುಬ ಸಮುದಾಯಕ್ಕೂ ಸಹ ಮೀಸಲಾತಿಯನ್ನ ಪ್ರಮಾಣವನ್ನ ಹಂಚಿಕೆ ಆಗುತ್ತೆ ಮತ್ತು ರಾಜಕೀಯ ಪ್ರಾತಿನಿಧ್ಯಗಳು ಹಂಚಿಕೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಎಸ್ ಟಿ ಸಮುದಾಯ ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರ್ಪಡೆ ಮಾಡ್ಲಿಕ್ಕೆ ವಿರೋಧವನ್ನು ಸಹ ಮಾಡುತ್ತೆ. ಆ ವಿರೋಧ ಈಗಲೂ ಇರುತ್ತೆ ಮತ್ತು ಮುಂದೆನೂ ಸಹ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಎಸ್ ಟಿ ಸಮುದಾಯದ ಶಾಸಕರುಗಳು, ಸಚಿವರುಗಳು ಈ ನಿರ್ಧಾರವನ್ನ ಸುತಾರಂ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.